ಏನಾಗಬೇಕು ಇವರು ನಿಮ್ಮ ಸತ್ತೋಗಿರೋರು?
ಅವ್ರು ನಮ್ಮ ಚಿಕ್ಕಪ್ಪ ಸರ್.
ಹೆಂಗ್ ಸತ್ತೋದ್ರು ಅವರು?
ಸರ್, ಅವರು May 15 ಬಿದ್ದಿದ್ರು ಕಂಬದಿಂದ, ಬೆಸ್ಕಾಮಲ್ಲಿ ಕೆಲಸ ಮಾಡಬೇಕಾದ್ರೆ. ಕಾಂಟ್ರಾಕ್ಟ್ ಬೇಸಿಕ್ ವರ್ಕ್ ಅವ್ರದ್ದು. ಅವರು ಕಂಬಕ್ಕೆ ಹತ್ತಲ್ಲ ಅಂತಂದ್ರೂ ಅಧಿಕಾರಿಗಳು ಫೋರ್ಸ್ ಮಾಡಿ ಹತ್ಸಿದ್ರು. ಯಾರು ಅವ್ರ ಹೆಸರು ಏನೋ ಇದೆ, ನಮ್ಗೆ ಅದು ಕರೆಕ್ಟಾಗಿ ಲೈನ್ ಮ್ಯಾನ್ ಹೆಸರು ಜ್ಞಾಪನ ಇಲ್ಲ. ಆದರೆ ಮೇಲಧಿಕಾರಿಗಳು ಇದ್ದಿತ್ತು AE Prakash ಒಂದು, AEE ಒಂದು ಪುಟ್ಟಸ್ವಾಮಿ ಅಂತ. ಅವ್ರು ಇದ್ದಾಗೇನೆ ಕಂಬದಿಂದ ಬಿದ್ದಿತ್ತು. ಬಿದ್ದ ತಕ್ಷಣ ಅವ್ರಿಗೆ ಸೆನ್ಸ್ ಫುಲ್ ಹೋಯ್ತು, ಹಾಫ್ ಬಾಡಿ ಅಷ್ಟೇ, ಸೊಂಟದಿಂದ ಏನೂ ಸೆನ್ಸ್ ಬರ್ತಿರ್ಲಿಲ್ಲ. ಮೂರು ಬಿಡದಿ ಭರತ್ ಕೆಂಪಣ್ಣ ಹಾಸ್ಪಿಟಲ್ ಸರ್ಜರಿ ಆಯಿತು, ಸ್ಪೈನಲ್ ಕಾರ್ಡು. ಅವಾಗಲೂ ಏನು ಸೆನ್ಸ್ ಇರಲಿಲ್ಲ. ಬರುತ್ತೆ ಬರುತ್ತೆ ಅಂತಿದ್ರು, ಏನೂ ಇದು ಮಾಡಿರಲಿಲ್ಲ. ಬಟ್ ಬೆಸ್ಕಾಂ ಅಧಿಕಾರಿಗಳು ನಾವೇ ಫುಲ್ ಮೆಡಿಕಲ್ದೆಲ್ಲ ನಾವೇ ನೋಡ್ಕೊಂಡು, ಅವರು ರೆಡಿ ಆದಮೇಲೆ ನಮ್ಮ ಹತ್ರನೇ ಕೆಲ್ಸಕ್ಕೆ ಬರ್ಬೋದು ಅಂತ ಒಂದು ಇದನ್ನ ಹೇಳಿದ್ರು. ಅವರಾದರೆ ಬಿಡದಿ ಭರತ್ ಕೆಂಪಣ್ಣ ಹಾಸ್ಪಿಟ್ಲು, ಟ್ರಸ್ಟ್ ವೆಲ್ ಅಷ್ಟೇ ತೋರಿಸಿದ್ದು. ಅದಾದಮೇಲೆ ಅವರು ಫೋನು ಪಿಕ್ ಮಾಡ್ತಿರ್ಲಿಲ್ಲ. ಯಾವುದೇ ಥರವಾದಂಥ ಏನಕ್ಕೂ ಅವ್ರು ನಮ್ಮ ಇದು ಮಾಡ್ಕೊತಾನೆ ಇರಲಿಲ್ಲ. 2 ತಿಂಗಳು ಬಂದರು ಅಷ್ಟೇ, 2 ತಿಂಗಳು, 2.5 ತಿಂಗಳು ಅಷ್ಟೇ ಬಂದಿದ್ದು. ಅದಾದ್ಮೇಲಿಂದ ಇವತ್ತು ಒಂದು ವರ್ಷ ಆಗಿದೆ, ಇಲ್ಲಿವರೆಗೂ ಒಬ್ಬರು ಬಂದಿಲ್ಲ. ಇವಾಗ ಬಂದು ಇವಾಗ ಫೋನ್ ಮಾಡಿದ್ರು ಫೋನ್ ಪಿಕ್ ಮಾಡಿಲ್ಲ. ಬೆಳಗ್ಗೆ ಫೋನ್ ಮಾಡಿದಾಗ ಬರ್ತೀನಿ ಅಂದವ್ರು ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ. ಇವಾಗ ಬಂದು ಡಿವಿಷನಲ್ಲಿ ಕೂತಿದ್ದಾರೆ. ನಮ್ಗೆ ಯಾವುದೇ ಥರವಾದಂಥ ಏನೂ ಇದು ಮಾಡಿಲ್ಲ.
ಆಯ್ತು.